ಆರ ಗುರುಗಳ ಕರುಣದಿಂದ ಆ ಪನಿತು ಪೇಳುವೆ ಪರಮ ಭಗವದ್ಭಕ್ತರು ಇದನ್ನು ಆದರದಿ ಕೇಳುವುದು. ನದ ನದಿಗಳು ಇಳೆಯೊಳಗೆ ಪರಿವವು ಉದದಿ ಪರ್ಯಂತರದಿ ತರುವಾಯದಲ್ಲಿ ರಮಿಸುವವು ಅಲ್ಲಿ ತನ್ಮಯವಾಗಿ ತೋರದಲೆ. ವಿಧಿ ನಿಷೇಧಗಳ ಆಚರಿಸುವರು ಬುಧರು ಭಗವದ್ರೂಪ ಸರ್ವತ್ರದಲ್ಲಿ ಚಿಂತನೆ ಬರಲು ತ್ಯಜಿಸುವರು ಅಖಿಲ ಕರ್ಮಗಳ ಅಂತ. ಅಪರೋಕ್ಷ ಜ್ಞಾನಿಗಳ ಬಗ್ಗೆ ವಿಚಾರ ಆರಂಭ ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಏನು ಅಪರೋಕ್ಷ ಜ್ಞಾನಿಗಳ ಕ್ರಮ ಹೇಗೆ ಅಂತಂದರೆ, ವಿಧಿ ನಿಷೇಧಗಳು ಮಾಡುವುದು ಸಹಜ, ಎಲ್ಲರಿಗೂ ಕೂಡ ಸಾ ಎಲ್ಲ ಸಾತ್ವಿಕರು ಕೂಡ ಇದು ಮಾಡಬೇಕು ಅಂತ ಅದನ್ನು ಮಾಡ್ತಾರೆ, ಮಾಡಬಾರ್ದು ಅಂತ ಅದನ್ನು ಮಾಡುವಲ್ಲ, ವಿಧಿ ನಿಷೇಧವನ್ನು ಆಚರಿಸ್ತಾರೆ. ಅದು ಅದೇ ಅದು ಕರ್ಮಾಚರಣೆ ಅಂತ ಅರ್ಥ. ಕರ್ಮಾಚರಣೆ ಮಾಡಿ ಆಮೇಲೆ ಶಾಸ್ತ್ರಾಧ್ಯಯನ ಮಾಡ್ತಾರೆ. ಶಾಸ್ತ್ರಾಧ್ಯಯನ ಮಾಡಿ ಅಲ್ಲಿ ಕೂಡ ಅಷ್ಟೇ ವಿಧಿ ನಿಷೇಧಗಳ ಆಚರಿಸುವರು. ಶಾಸ್ತ್ರಾಧ್ಯಯನದಲ್ಲಿಯೂ ಕೂಡ ಏನು ವಿಧಿ, ಭಗವತ್ ಸಂಬಂಧಿಯಾದ ಶಾಸ್ತ್ರಗಳು ಏನುಂಟು ಅದರ ಅಧ್ಯಯನ ಎನ್ನತಕ್ಕಂಥ ಕರ್ಮವನ್ನು ಮಾಡ್ತಾರೆ. ನಿಷೇಧ, ಭಗವನ್ ನಿಂದಕವಾದಂಥದ್ದು ಅಂತ ಏನುಂಟು ಕೆಲವು ಗ್ರಂಥಗಳು ಅಂತ ಅದನ್ನು ನಿಷೇಧ ಎನ್ನತಕ್ಕಂಥ ಕರ್ಮವನ್ನು ಅಧ್ಯಯನಾತ್ ಪೂರ್ವದಲ್ಲಿಯೂ ವಿಧಿ ನಿಷೇಧಗಳನ್ನು ಮಾಡ್ತಾರೆ, ಅಧ್ಯಯನ ಕಾಲದಲ್ಲಿಯೂ ವಿಧಿ ನಿಷೇಧಗಳನ್ನು ಆಚರಿಸ್ತಾರೆ. ಅಲ್ಲಿ ಎರಡದು, ಒಂದು ಅಧ್ಯಯನಾತ್ ಪೂರ್ವದಲ್ಲಿ ವಿಧಿ ನಿಷೇಧ ಅಂದರೆ ಜಪತಪಾದಿಗಳ ವಿಧಿ, ಆಮೇಲೆ ಅದನ್ನು ತಿನ್ನಬಾರದು ಇದನ್ನು ಮಾಡಬಾರದು ಅಂತೇನು ಕೆಲವು ಕ್ರಿಯೆಗಳ ಬಗ್ಗೆ ಉಂಟು, ಅದರ ನಿಷೇಧ. ಅದನ್ನು ಮಾಡಿಕೊಂಡು ಮಾಡು ಅಂತ ಹೇಳಿದ್ದನ್ನು ಮಾಡ್ತಾರೆ, ಮಾಡಬಾರದು ಅಂತ ಹೇಳಿದ್ದನ್ನು ಮಾಡುವುದಿಲ್ಲ. ಆ ವಿಧಿ ನಿಷೇಧಗಳನ್ನು ಆಚರಿಸ್ತಾ ಚೆನ್ನಾಗಿ ಕರ್ಮಾಚರಣೆ ಮಾಡಿ ಕರ್ಮಣ ಜ್ಞಾನಂ ಆತನೋತಿ ಅಂತ ಹೇಳಿದಂತೆ ಕರ್ಮಾಚರಣೆ ಮಾಡಿ ತನ್ಮೂಲಕ ಅಂತಃಕರಣವನ್ನು ಶುದ್ಧಗೊಳಿಸಿಕೊಂಡು ಆಮೇಲೆ ಜ್ಞಾನಾರ್ಜನೆಗೆ ತೊಡಗುತ್ತಾರೆ. ಜ್ಞಾನಾರ್ಜನೆಗೆ ತೊಡಗುವಾಗಲೂ ಕೂಡ ವಿಧಿ ನಿಷೇಧಗಳ ಆಚರಿಸುವರು. ಏನು? ಸಚ್ಚಾಸ್ತ್ರಮೇವ ಅಧೀತ ದುಶ್ಶಾಸ್ತ್ರಂತೂ ಪರಿತ್ಯಜೇತ್ ಅಂತ ಒಂದು ಮಾತು. ದುಶ್ಶಾಸ್ತ್ರಂ ಪರಿತ್ಯಜೇತ್ ಅಂತಂದರೆ ಪೂರಾ ಬಿಡು ಅಂತ ಅರ್ಥ ಅಲ್ಲ ಅದಕ್ಕೆ. ಮತ್ತು ಅದನ್ನು ಓದು. ಯಾಕೆ ಓದಬೇಕು ಅಂತ ಕೇಳಿ ಅವರು ದೇವರ ಬಗ್ಗೆ ಏನು ತಪ್ಪು ಹೇಳಿದ್ದಾರೆ ಅಂತ ಗೊತ್ತಾಗಲಿಕ್ಕಾದರೂ ಓದಬೇಕು. ಬರೇ ನಾವು ನಮ್ಮ ಶಾಸ್ತ್ರವನ್ನು ಓದಿಕೊಂಡಿರುವುದು ಇಷ್ಟೇ ಅಲ್ಲ. ಏನು ಅಂತಂದರೆ ಎಷ್ಟರ ತನಕ
ಭಾಷ್ಯದಲ್ಲಿ ಕೂಡ
ಅದೇ ಇದರಲ್ಲಿ ದ್ವಿತೀಯ ಇದು ದ್ವಿತೀಯ ಅಧ್ಯಾಯದ ದ್ವಿತೀಯ ಪಾದದಲ್ಲಿ ಒಂದು ಮಾತು ಬರುತ್ತೆ.
ಉಪನಿಷತ್.
ಯಾಕಪ್ಪ ಅವರವ್ರ ಪಾಡಿಗೆ ಅವರವ್ರು ಇರ್ತಾರೆ, ನೀವು ಮಾಧ್ವರು ಜಗಳ ಗಂಟರು, ಸುಮ್ಮನೆ ಎಲ್ಲರ ಹತ್ರ ಅವರ ತಪ್ಪು ಈ ಒಂದು ತಪ್ಪು ಅಂತ ಹೇಳಿಕೊಂಡು ಯಾಕೆ ಬೇಕು ನಿಮಗೆ ಅಂತ ಒಂದು ಮಾತು ಬಂತು. ಅದಕ್ಕೆ ಟೀಕಾರಾಯರು ಆಚಾರ್ಯರು ಉತ್ತರ ಕೊಡ್ತಾರೆ, ಟೀಕಾರ ಅದನ್ನು ವಿವರಿಸ್ತಾರೆ. ಏನು ಅಂತ ಅಂದರೆ, ಅಂಧಂತಮಃ ಗಚ್ಚತಿ, ಯಾರು? ಯಹ ಅವಿದ್ಯಾಂ ಉಪಾಸತೆ, ಯಾರು ದೇವರ ಬಗ್ಗೆ ವಿಪರೀತ ತಿಳಿಸಿಕೊಡುವುದನ್ನು ಯಾರು ಅಧ್ಯಯನ ಮಾಡ್ತಾರೆ, ಅಂಧಂತಮಃ ಗಚ್ಚತಿ. ಅಷ್ಟೇ ತಾನೇ? ಆಗಲಿ ಇಲ್ಲ. ತತಃ ಭೂಯ, ಅದಕ್ಕಿಂತಲೂ ಮೊದಲು ಅಂಧಂತಮಸ್ಸಿಗೆ ಹೋಗ್ತಾನೆ. ಯಾರು? ಯಾರು ಅದು ತಪ್ಪು ಅಂತ ಹೇಳುವುದಿಲ್ವೋ ಅವ. ಇವ ಅದು ವಿಪರೀತ ಜ್ಞಾನ ಸಂಪಾದನೆ ಮಾಡಿದವ ಅಂಧಂತಮಸ್ಸಿಗೆ ಹೋಗಿದ್ದಾನೆ. ಹೋದಾಗಲೇ ಒಬ್ಬ ಮಾಧ್ವ ಕೂತಿದ್ದಾನೆ. ಓ ಮಾಧ್ವರ ಅಂಧಂತಮಸ್ಸಿನಲ್ಲಿ ಅಂದರೆ ಗಲಾಟೆ ಮಾಡಿ ಒಳಗೆ ಸ್ವಾಮಿಗಳಿದ್ದಾರೆ ಅಂತ. ನೀವು ಮಾಧ್ವರ ಅಂಧಂತಮಸ್ಸಿನಲ್ಲಿ ಅಂತ ಅವ ಕೇಳಿದ ಅಂತೆ. ಅದಕ್ಕೆ ಮಾಧ್ವ ಅಂತಂತ ಹೌದು ಮಾರ, ಏನು ಮಾಡೋಣ ಹೇಳು, ನಾನು ನಿನ್ನ ಶಾಸ್ತ್ರ ಓದಲಿಲ್ಲ, ಆದರೆ ಓದುವರ್ದು ಓದುವವರಿಗೆ ಓದಬೇಡ ಅಂತ ಹೇಳಲಿಲ್ಲ, ಆದ್ದರಿಂದ ನನ್ನ ತಪಸ್ಸಿಗೆ ಬಂದೇನೆ ಅಂತಂದ. ಆದ್ದರಿಂದ ತತಃ ಭೂಯ ಇವ, ಅದಕ್ಕಿಂತ ಮೊದಲು ಹೋಗ್ತಾರೆ ಅಂಧಂತಮಸ್ಸಿಗೆ. ಯೇ ತಸ್ಯ ನೈವ ನಿಂದಕಾಹ ಅಂತ. ಆ ಓದುವವರನ್ನು ಓದಬೇಡ ಅಂತ ಹೇಳಲಿಲ್ಲ ಅಂದರೆ ಓದುವವರಿಗಿಂತ ಮೊದಲು ನೀನು ಹೋಗ್ತೀಯ ಅಂಧಂತಮಸ್ಸಿಗೆ ಅಂತ ಮಾತು. ಓದಬೇಕು, ಎಲ್ಲ ಸಿದ್ಧ ಅದ್ವೈತಾದಿ ಸಿದ್ಧಾಂತಗಳನ್ನು ಓದಬೇಕು. ಯಾಕೆ ಓದಬೇಕು ಅಂತಂದರೆ ಇದು ತಪ್ಪು ಇದು ತಪ್ಪು ಅಂತ ಇನ್ನೊಬ್ಬರಿಗೆ ತಿಳಿಸಿಕೊಡಲಿಕ್ಕೆ ಓದಬೇಕು. ಆದ್ದರಿಂದ ಅಲ್ಲಿಯೂ ಕೂಡ ಮಾತ್ರ ಓದಬೇಕು, ತಪ್ಪು ಅಂತ ತಿಳಿಸಿಕೊಡ್ಬೇಕು, ಬಿಟ್ಟು ಬಿಡಬೇಕು. ಇದು ಹಾಗಲ್ಲ, ಓದುವುದು ಮತ್ತು ಇಟ್ಟುಕೊಳ್ಳಬೇಕು.
ಅದು ಅದು ಕೂಡುದು ಅಂತ. ಹಾಗಾದರೆ ವಿಧಿ ನಿಷೇಧಗಳು ಕರ್ಮಾಚರಣೆಯಲ್ಲಿ ಮಾತ್ರ ಅಲ್ಲ, ಶಾಸ್ತ್ರ ಅಧ್ಯಯನದಲ್ಲಿಯೂ ಕೂಡ ವಿಧಿ ನಿಷೇಧಗಳು ಉಂಟು. ಯೋಗ್ಯವಾದ ಶಾಸ್ತ್ರವನ್ನು ಓದಬೇಕು ಅಂತ ವಿಧಿ, ಆ ಅಯೋಗ್ಯವಾದನ್ನು ಬಿಡಬೇಕು ಎನ್ನತಕ್ಕಂಥ ನಿಷೇಧ. ಇಂತಹ ವಿಧಿ ನಿಷೇಧಗಳನ್ನು ಪೂರ್ವದಲ್ಲಿ, ಅಧ್ಯಯನ ಪೂರ್ವದಲ್ಲಿ, ಅಧ್ಯಯನ ಕಾಲದಲ್ಲಿ ಯಾರು ಮಾಡ್ತಾರೋ, ವಿಧಿ ನಿಷೇಧಗಳನ್ನು ಯಾರು ಆಚರಿಸ್ತಾರೋ, ಆಚರಿಸುವವರು ಆರಂಭದ ಹಂತದ ಬುಧರು, ಬೋಧ ಉಳ್ಳವರು. ನಮ್ಮಲ್ಲಿ ಬೈಯೋದೊಂದು ಶಬ್ದ ಉಂಟು, ಏನು ನಿನಗೆ ಬೋಧ ಇಲ್ವಾ ಅಂತ. ಏನೋ ಮಾಡಬಾರ್ದು ಅಂತ ಏನೋ ಹೇಳಿದ್ದೇವೆ, ಅದನ್ನು ಮಾಡಿದ್ದಾನೆ. ಆವಾಗ ಹಳ್ಳಿಯಲ್ಲಿ ಬೈಯೋ ಶಬ್ದ ಏನು, ಅಕಲಿಲ್ವಾ ಅಂತ ಒಂದು, ಬೋಧ ಇಲ್ವಾ ಅಂತ ಮತ್ತೊಂದು. ಅದಕ್ಕಂತಾರೆ ಈ ರೀತಿಯಲ್ಲಿ ಆಚರಿಸಿಕೊಂಡಿರುವವರು ನಿಜವಾದ ಬುಧರು. ಸರಿ, ಹಾಗೆ ಆಚರಣೆ ಮಾಡಿದರು, ಕರ್ಮಾಚರಣೆಗಳನ್ನು ಮಾಡಿದರು. ಹಾಂ, ಹಾಗೆ ಮಾಡಿ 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 ಅವರ ಜ್ಞಾನ ಪಕ್ವಾವಸ್ಥೆಗೆ ಬಂತು, ಜ್ಞಾನ ಹಣ್ಣಾಗುವ ಹಂತಕ್ಕೆ ಬಂತು. ಜ್ಞಾನ ಹಣ್ಣಾಗುವ ಹಂತಕ್ಕೆ ಬಂದಾಗ ಸರ್ವತ್ರದಲ್ಲಿ ಭಗವದ್ರೂಪದ ಚಿಂತನೆಗೆ ತೊಡಗುತ್ತಾರೆ ಅವರು. ಎಲ್ಲಿ ನೋಡಿದರಲ್ಲಿ ಅವರಿಗೆ ಪ್ರತಿಮೆ ಕಾಣುವಲ್ಲ, ಪ್ರತಿಮೆಯಲ್ಲಿ ದೇವರು ಕಾಣಲಿಕ್ಕೆ. ಅಷ್ಟರ ತನಕ ಪ್ರತಿಮೆ ಕಾಣ್ತಿತ್ತು, ಈಗ ಪ್ರತಿಮೆ ಕಾಣುವಲ್ಲ, ಪ್ರತಿಮೆಯಲ್ಲಿ ದೇವರು ಕಾಣಲಿಕ್ಕೆ ಆರಂಭ ಮಾಡಿದ್ದಾರೆ. ಸರ್ವತ್ರದಲ್ಲಿ ಚಿಂತನೆ ಬರಲು ಮತ್ತು ಅಖಿಲ ಕರ್ಮವ ತ್ಯಜಿಸುವ. ದೇವರನ್ನೇ ಕಾಣಲಿಕ್ಕೆ ಅವರಿಗೆ ಆರಂಭ ಆಯಿತು ಅಂತಂದಾಗ ಮತ್ತು ಸರ್ವತ್ರದಲ್ಲಿ ತ್ಯಜಿಸುವ ಅಖಿಲ ಕರ್ಮಗಳ. ಏನು ಸಾಮಾನ್ಯವಾದ ಅರ್ಥ ಏನಂತಂದರೆ, ಮತ್ತು ಜಪ ಇಲ್ಲ, ದೇವರ ಪೂಜೆ ಇಲ್ಲ, ವೈಶ್ವದೇವ ಇಲ್ಲ, ಹೋಮ ಇಲ್ಲ, ಹವನ ಇಲ್ಲ ಅಂತ ಸಾಮಾನ್ಯವಾದ ಅರ್ಥ. ಇನ್ನೂ ಒಂದು ಅರ್ಥ, ಸರ್ವತ್ರದಲ್ಲಿ ಅವರು ದೇವರನ್ನೇ ಯಾವಾಗ ನೋಡಲಿಕ್ಕೆ ಶುರು ಮಾಡಿದ್ರೋ, ಪ್ರತಿಮೆಗಳು ಯಾವಾಗ ಅವರಿಗೆ ಕಾಣಲಿಕ್ಕೆ ಶುರುವಾಗಲಿಲ್ವೋ ಆವಾಗ ಅಖಿಲ ಕರ್ಮಗಳ ತ್ಯಜಿಸುವರು. ನಮ್ಮಲ್ಲೆಲ್ಲ ಏನಿರುತ್ತೆ ಅಂತಂದರೆ, ಎದುರಿಗೆ ಪ್ರತಿಮೆ ಇಟ್ಟುಕೊಂಡಿರ್ತೇವೆ, ಪ್ರತಿಮೆ ಅರ್ಚನೆ ಎಲ್ಲ ಮಾಡ್ತೇವೆ. ಅಕಸ್ಮಾತ್ ಪ್ರತಿಮೆ ಕೆಳಗೆ ಬಿದ್ದು ಅದರ ಕೈ ಬೆರಳೇನೋ ಹೋಯಿತು ಅಂತ ಇಟ್ಟುಕೊಳ್ಳೋಣ, ಏನು ಮಾಡ್ತೇವೆ? ಅದನ್ನು ನದಿಗೂ ಸರೋವರಕ್ಕೂ ಹಾಕ್ತೇವೆ, ಇನ್ನೊಂದು ಹೊಸ ಪ್ರತಿಮೆ ತಂದು ಇಟ್ಟುಕೊಳ್ತೇವೆ. ತ್ಯಜಿಸುವರು ಅಖಿಲ ಕರ್ಮಗಳ. ಆ ಪ್ರತಿಮೆ ಕೆಳಗೆ ಬಿತ್ತು, ಕೈಯೋ ಕಾಲೋ ಹೋಯಿತು ಅಲ್ವೋ, ಅದನ್ನೇ ಇಟ್ಟುಕೊಂಡಿದ್ದ. ಅಲ್ಲ, ಪ್ರತಿಮೆ ಅವರಿಗೆ ಪ್ರತಿಮೆ ಕಾಣುವುದೇ ಇಲ್ಲ, ದೇವರೇ ಕಾಣುವುದು. ಆದ್ದರಿಂದ ಪ್ರತಿಮೆಗಳನ್ನು ಬದಲಾಯಿಸುವ ಕರ್ಮವ ತ್ಯಜಿಸುವರು. ಅಂತ ಅದು ಅದರ ಗೊಡವೆಗೆ ಹೋಗೋಲ್ಲ, ಪ್ರತಿಮೆ ಬದಲಾಯಿಸುವ ಗೊಡವೆಗೆ ಹೋಗೋಲ್ಲ ಅವರು. ಪ್ರತಿಮೆಯೋ ಸಾಲಿಗ್ರಾಮನೋ ಅದೋ ಇದೋ ಅದನ್ನು ತೊಳೆಯುವುದು, ಹುಣಸಿನ ಹುಳೆ ಅದೆಲ್ಲ ಹಾಕುವುದು, ತೊಳೆಯುವುದು, ಅದನ್ನೆಲ್ಲ ಮಾಡುವುದನ್ನು ಅಖಿಲ ಕರ್ಮಗಳ ತ್ಯಜಿಸುವರು. ಅವರಿಗೆ ಆ ಮನೆ ಕಾಣುವುದಿಲ್ಲ, ಅದರಲ್ಲಿ ದೇವರೇ ಕಾಣಿಸ್ತಾ ಇದ್ದಾನೆ. ಅದರಿಂದ ಅಖಿಲ ಕರ್ಮಗಳ ತ್ಯಜ. ನಾವು ನೀವು ಈಗ ದೇವರ ಕೋಣೆಗೆ ಹೋದರೆ ಏನು ಕರ್ಮಗಳನ್ನು ಮಾಡ್ತೇವೋ ಆ ಕರ್ಮಗಳ ತ್ಯಜಿಸುವರು. ಅಲ್ಲಿ ಇರ್ಬೋದು ಒಂದಷ್ಟು ಕಸ ಗಿಸ ಇರ್ಬೋದು ಆ ದೇವರ ಕೋಣೆಯಲ್ಲಿ, ಬಲೆ ಗಿಲೆ ಇರ್ಬೋದು, ಇಲಿ ಹೆಗ್ಗಣ ಓಡಾಡಿಕೊಂಡು ಇರ್ಬೋದು, ಅಕ್ಕಳೆ ಪುಚ್ಚೆ ಇರ್ಬೋದು ಅಲ್ಲಿ. ಆದರೂ ಅದನ್ನು ಓಡಿಸುವ ಅಖಿಲ ಕರ್ಮಗಳ ತ್ಯಜಿಸುವರು. ನಮ್ಮ ಹತ್ರ ಯಾರೋ ಒಬ್ಬರು ಹೀಗೆ ಕೇಳಿದರು ಬಂದವರು, ಆ ಕೃಷ್ಣದೇವರ ಬುಡದಲ್ಲಿ ಒಂದಷ್ಟು ಜಿರಳೆಗಳು, ಒಂದಷ್ಟು ಬೆಕ್ಕುಗಳು, ಇಲಿಗಳು ಓಡಾಡ್ತಾ ಇರ್ತಾವಲ್ಲ ಸ್ವಾಮಿ, ಅವರಿಗೆ ಅದು ಅದು ಸ್ವಲ್ಪ ಹೀಗೆ ಹರಿಕಥಾಮೃತ ಓದಿದವರು ಅವರ ಹತ್ರ ಅಖಿಲ ಕರ್ಮಗಳ ತ್ಯಜಿಸುವರು ಅಂತ ತೆಪ್ಪಗೆ ತೆಪ್ಪಗೆ ಹೋದ್ರು ಅವರು. ನಮಗೆ ಆ ಪ್ರತಿಮೆಯಲ್ಲಿ ಪ್ರತಿಮೆ ಪ್ರತಿಮೆ ಕಾಣುತ್ತೆ, ಆದರೆ ಆಚೆ ಈಚೆ ನಾವು ನೋಡಲಿಕ್ಕೆ ಹೋಗೋಲ್ಲ. ಪ್ರತಿಮೆಯಲ್ಲಿ ಕೃಷ್ಣ ಕಾಣ್ತಾನೆ, ಅದರಿಂದ ಇಲಿಗಳನ್ನು ಓಡಿಸುವ ಕರ್ಮವ ತ್ಯಜಿಸುವರು ಅಂತ. ಅದು ಅಪರೋಕ್ಷ ಜ್ಞಾನಿಗಳ ಬಗ್ಗೆ ಇದು ಹೇಳ್ತಕ್ಕಂಥ ಕ್ರಮ ಅಲ್ವಾ? ಸಹ ಸಹಜ ಇದು ಅಖಿಲ ಕರ್ಮಗಳ ಒಂದು ಇದು. ಇನ್ನೊಂದು ಅಖಿಲ ಕರ್ಮಗಳ ತ್ಯಜಿಸುವರು ಅಂತಂದರೆ ಜಪ, ದೇವರ ಪೂಜೆ, ಈ ಕರ್ಮಗಳ ತ್ಯಜಿಸುವರು ಅಂತ ಸಾಮಾನ್ಯವಾದ ಅರ್ಥ. ಆದರೆ ಹಾಗೆಯೇ ಅರ್ಥ ಮಾಡ್ತಕ್ಕಂಥ ಪ್ರಸಂಗ ಕೂಡುದು ಅಂತ. ಇದಕ್ಕೊಂದು ಉದಾಹರಣೆ ಕೊಡ್ತಾರೆ. ಅಂತೂ ವಿಧಿ ನಿಷೇಧಗಳನ್ನು ಆಚರಿಸ್ತಾರೆ, ಶಾಸ್ತ್ರ ಅಧ್ಯಯನ ಮಾಡ್ತಾರೆ, ಚೆನ್ನಾಗಿ ಬೋಧ ಬಂತು, ಭಗವಂತನ ತಿಳುವಳಿಕೆ ಚೆನ್ನಾಗಿ ಬಂತು, ಆಮೇಲೆ ಅಖಿಲ ಕರ್ಮಗಳ ತ್ಯಜಿಸುವರು. ಇದಕ್ಕೆ ಉದಾಹರಣೆ ಏನು ಕೊಡ್ತಾರೆ ಅಂತಂದರೆ ನದಿಗಳ ಉದಾಹರಣೆ ಕೊಡ್ತಾರೆ ಜಗನ್ನಾಥದಾಸರು. ಏನು ಅಂತ, ನದಿಗಳು ಹರಿಯುವವು, ಎಲ್ಲಿಯ ತನಕ ಹರಿತಾವೆ ಅಂತ. ನದಿಗಳು ಸಮುದ್ರದ ತನಕ ಹರಿತಾವೆ, ಆಮೇಲೆ ಸಮುದ್ರದಲ್ಲಿ ಹೋಗಿ ಸೇರಿಕೊಂಡರು. ಸಮುದ್ರದಲ್ಲಿ ಸೇರಿಕೊಂಡ ಮೇಲೆ ಮತ್ತೆ ಹರಿಯುವ ಪ್ರಸಂಗ ಇಲ್ಲ, ಮತ್ತೆ ಅಲ್ಲಿ ಆ ನೀರಿನೊಟ್ಟಿಗೆ ಈ ನೀರುಗಳು ಸೇರಿಕೊಂಡರು. ಗೊತ್ತಾಗಲಿಲ್ಲ, ಗುಪ್ತವಾಗಿ ಇದ್ದಾವೆ ಆ ನದಿಗಳು. ಹೇಗಂತ ನೀರು ಉಂಟಲ್ಲಿ, ಸಮುದ್ರದ ಈ ನದಿ ನೀರು ಸಮುದ್ರದ ನೀರೇ ಆದದ್ದಲ್ಲ, ಸಮುದ್ರದ ನೀರಿನ ಒಟ್ಟಿಗೆ ಸೇರಿದ್ದಷ್ಟೇ. ನಮಗೆ ಮಾತ್ರ ಇದು ನದಿ ನೀರು, ಇದು ಸಮುದ್ರದ ನೀರು ನಮಗೆ ವಿಭಾಗ ಮಾಡಲಿಕ್ಕೆ ಬರುವುದಿಲ್ಲ. ಅದೇ ರೀತಿಯಲ್ಲಿ ಜ್ಞಾನಿಗಳು ಒಳ್ಳೆ ರೀತಿಯಲ್ಲಿ ವಿಧಿ ನಿಷೇಧಗಳೆಂಬ ಕರ್ಮಗಳನ್ನು ಮಾಡ್ತಾ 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 ಹರಿತಾ ಇರ್ತಾರೆ, ಕರ್ಮಗಳನ್ನು ಪಾಡಿಗೆ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಮಾಡಿಕೊಂಡು ಹೋದಾಗ ಹೇಗೆ ನದಿಗಳು ಹರಿತಾ ಹೋದಾಗ ಅವುಗಳಿಗೆ ಸಮುದ್ರ ಸಿಕ್ಕಿತೋ, ಇವರು ಇದೇ ರೀತಿಯಲ್ಲಿ ಕರ್ಮಗಳನ್ನು ಮಾಡ್ತಾ ಮಾಡ್ತಾ ಹೋದಾಗ ಇವರಿಗೆ ಸಮುದ್ರ ಶಾಯಿ ಸಿಕ್ಕಿದ. ಅವುಗಳಿಗೆ ಸಮುದ್ರ ಸಿಕ್ಕಿತು, ಇವರಿಗೆ ಇವು ಇವರಿಗೆ ಸಮುದ್ರ ಶಾಯಿ ಸಿಕ್ಕಿದ. ಸಿಕ್ಕಿದ ಕೂಡಲೇ ಏನಾಯಿತು? ಸ್ತಬ್ಧ ಆಯಿತು. ವಿಧಿ ನಿಷೇಧಗಳ ಆಚರಣೆ ಸ್ತಬ್ಧ ಆಯಿತು, ಹರಿಯುವಿಕೆ ಸ್ತಬ್ಧ ಆಯಿತು, ಇವರದ್ದು ವಿಧಿ ನಿಷೇಧ ಆಚರಣೆ ಸ್ತಬ್ಧ ಆಯಿತು. ಮತ್ತೆ ಮತ್ತೆ ಏಕಾಂತ ಸಿಗ್ತಾನೇ ಇಲ್ಲ. ಇಂತಹ ಜ್ಞಾನಿಗಳು ಹುಡುಕಿದ್ರು ನಮಗೆ ಸಿಗು, ಎಲ್ಲೋ ಹಿಮಾಲಯ ಅದು ಇದು ಅಂತ ಹುಡುಕೊಂಡು ಹೋಗ್ತಾರೆ. ನದಿ ನೀರು ಸಿಗಲಿಲ್ಲ ನಮಗೆ, ನದಿ ನೀರದೇ ಹೋಗಿ ಸೇರಿಕೊಂಡಿದ್ದೇ ಹೌದು, ನದಿ ನೀರು ಸಿಕ್ಕಿಲ್ಲ. ಮನೆಯಲ್ಲಿ ಇದ್ದಾನೆ ಹೌದು, ಇಟ್ಟುಕೊಳ್ಳೋಣ, ಇವನನ್ನು ಕೂಡ ಮನೆಯಲ್ಲಿ ಇದ್ದಾನೆ ಹೌದು, ಇಟ್ಟುಕೊಳ್ಳೋಣ, ಆದರೆ ಯಾರಿಗೂ ಸಿಗ್ತಾ ಇಲ್ಲ. ತಾನಾಯಿತು, ತನ್ನ ಚಿನ್ ಭಗವಂತನ ಚಿಂತನೆ ಆಯಿತು. ಯಾರು ಬಂದು ಮಾತಾಡಿಸಿದ್ರು ಮಾತಾಡುವುದೂ ಇಲ್ಲ. ಅಕಸ್ಮಾತ್ ಆ ಸಮಾಧಿ ಅವಸ್ಥೆಯಿಂದ ಹೊರಗಿದ್ದರೂ ಕೂಡ, ಸಮಾಧಿ ಇರುವಾಗ ಮಾತಾಡೋದಿಲ್ಲ ತಾನೆ, ಸಮಾಧಿ ಅವಸ್ಥೆಗಿಂತ ಹೊರಗೆ ಬಂದರೂ ಕೂಡ ಅಲ್ಲಿ ಒಳಗಿದ್ದಾರೆ, ಕೇಳಬೇಕಿದ್ದ.
ಅವರ ಹತ್ರ ಕೇಳು, ಇವರ ಹತ್ರ ಕೇಳು, ಇದೊಂಚೂರು ಕೊಂಡೋಗಿಲ್ಲ, ನಂದಲ್ಲ. ಅವ ಹೇಳು ನಂದಲ್ಲ ಅಂದರೆ ದೇವರದ್ದು ಅಂತ ಹೇಳೋದು. ಇವ ಅದ್ರ ಮೇಲೆ ಇವ ಹುಡ್ಕೊಂಡು ಹೋಗಿಬಿಟ್ಟ ಒಬ್ಬ, ಆದರೂ ಕೂಡ ಇವನು ಗಲಾಟೆನೇ ಮಾಡಿಲ್ಲ. ಏನು ಗಲಾಟೆ? ಆ ಸಮುದ್ರದೊಳಗೆ ಸೇರಿರ್ತಕ್ಕಂಥ ನದಿ ಏನು ಗಲಾಟೆನೇ ಮಾಡೋಲ್ಲ. ಮತ್ತು ನಾನು ಇದು, ನಾನು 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 ಗಂಗಾ ನದಿಯ ನೀರು, ನಾನು ಯಮುನೆಯ ನೀರು ಅಂತ ಏನು ಗಲಾಟೆ ಇಲ್ಲ. ಅದರೊಳಗೆ ಸೇರಿಕೊಂಡು ತಂಪಾಡಿಗೆ ತಾವು ಹೇಗೆ ಇರುತ್ತಾವೋ ಅದೇ ರೀತಿಯಲ್ಲಿ ಇವರು ಕೂಡ ಇರ್ತಾರೆ ಅಂತ. ನದ ನದಿಗಳು ಇಳೆಯೊಳಗೆ. ಇಲ್ಲಿ ನದ ಮತ್ತು ನದಿ, ನಾವು ಮೊನ್ನೆ ಒಮ್ಮೆ ನೋಡಿದಾಗ ನದ ಅಂತಂದರೆ ದೊಡ್ಡ ಸರೋವರಕ್ಕೆ ನದ ಅಂತ ಹೆಸರು ಕೊಟ್ಟಿದ್ದೇವೆ. ನದಿ ಅಂದರೆ ಸ್ಯಂದತೆ ಇತಿ ನದಿ ಅಂತ ಹೆಸರು ಕೊಟ್ಟಿದ್ದೇವೆ. ಇಲ್ಲಿಗ ನದ ನದಿಗಳು ಇಳೆಯೊಳಗೆ ಪರಿಯುವವು ಅಂತ ಸಮುದ್ರ ತನಕ ಅವುಗಳು ಹರಿ ನದವನ್ನು ಹೇಳಿದ್ದಾರೆ, ನದಿಯನ್ನು ಹೇಳಿದ್ದಾರೆ. ಅದಕ್ಕೆ ಕೆಲವರು ಏನು ಹೇಳ್ತಾರೆ, ಅದು ಎಲ್ಲಿ ಪ್ರಮಾಣ ಉಂಟು ಅಂತೇನು ಹೇಳಲಿಲ್ಲ ಅವರು ಕೂಡ. ಪಶ್ಚಿಮ ಪಶ್ಚಿಮಕ್ಕೆ ಹರಿಯತಕ್ಕಂಥದ್ದು ಒಂದು, ಪೂರ್ವಕ್ಕೆ ಹರಿಯತಕ್ಕಂಥದ್ದು ಒಂದು ಅಂತ. ಪೂರ್ವಕ್ಕೆ ಹರಿಯತಕ್ಕಂಥದ್ದು ನದಿಗಳು, ಪಶ್ಚಿಮಕ್ಕೆ ಹರಿಯತಕ್ಕಂಥ ಪಶ್ಚಿಮಕ್ಕೆ ಹರಿದು ಸಮುದ್ರ ಸೇರತಕ್ಕಂಥದ್ದು ನದಗಳು ಅಂತ. ಅದಕ್ಕೆ ದಾಖಲೆ ಪ್ರಮಾಣ ಏನು ಸಿಕ್ಕಿಲ್ಲ, ಅವರೊಂಚೂರು ಹೀಗೆ ವಿಭಾಗ ಮಾಡಿದ್ದು. ಅದಕ್ಕಿಂತಲೂ ಕೂಡ ಇದು ಬೇಡ ಅಂತ ಹೇಳೋದು ಬೇಡ, ಆದರೆ ನದಗಳು ಸಮುದ್ರ ಸೇರುವುದು ಹೇಗೆ ಹಾಗಾದರೆ ಅಂದ್ಬಿಟ್ರೆ, ನದಗಳ ನೀರು ಸೂರ್ಯನ ಕಿರಣದಿಂದ ಆವಿಯಾಗುವುದು, ಮೋಡಾಗುವುದು, ಮೋಡ ಸಮುದ್ರದ ಮೇಲೆ ಇರುವುದು, ಮಳೆ ಬರುವುದು, ಸಮುದ್ರಕ್ಕೆ ಸೇರುವುದು. ಯಾವುದಾದ್ರೂ ಒಂದು ರೀತಿಯಲ್ಲಿ ಸಮುದ್ರಕ್ಕೆ ಸೇರಿದರೆ ಸರಿ ಅಷ್ಟೆ. ಸ್ಯಂದತೆ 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 ಆ ರೀತಿಯಲ್ಲಿಯೂ ಸಮುದ್ರ ಸೇರಿದರೂ ಆಗಬಹುದು. ಹೀಗೆ ಚಕ್ರವೃತ್ತಿಯಿಂದ ಸಮುದ್ರ ಸೇರಿದರೂ ಆಗಬಹುದು. ಅದು ತೀರ್ಥಗಳದ್ದು ಮಾತ್ರ. ನೀರು ಆವಿಯಾಗಿ ಮೋಡಾಗಿ ಆ ತೀರ್ಥದ ಮೇಲೇ ಮಳೆ ಬಂದು ಅಲ್ಲಿ ನೀರಾಗುವುದು. ಯಮುನಾ ಪಾತ್ರ, ಸೂರ್ಯನ ಕಿರಣಕ್ಕೆ ನೀರು ಆವಿಯಾಯಿತು, ಮೋಡಾಯಿತು, ಮೋಡಾದ ಮೇಲೆ ಮಳೆ ಬಂತು. ಎಲ್ಲಿ ಮಳೆ ಬರ್ತದೆ? ಯಮುನೋತ್ರಿಯಲ್ಲೇ ಮಳೆ ಬರುತ್ತೆ. ಅದು ಆ ನೀರು, ಅದೇ ನೀರು ಯಮುನೆಯಲ್ಲಿ ಹರಿಯುತ್ತೆ. ವಾಯು ತಾನ್ ಪೃಥಕ್ ಜ್ಞಾತ್ವ, ಇದು ಈ ಮೋಡದಲ್ಲಿ ಗಂಗೆಯ ನೀರು, ಈ ಮೋಡದಲ್ಲಿ ಯಮುನೆದ್ದು, ಈ ಮೋಡದಲ್ಲಿ ತುಂಗೆದ್ದು, ಈ ಮೋಡದಲ್ಲಿ ನೇತ್ರಾವತಿ ನೀರು ಅಂತ ವಾಯು ತಾನ್ ಮೇಘಾನ್ ಪೃಥಕ್ ಜ್ಞಾತ್ವ, ಆ ನೀರನ್ನು ಪೃಥಕ್ ಪೃಥಕ್ ಜ್ಞಾತ್ವ ಮೇಘೆ ಕೃತ್ವ ಪ್ರವರ್ಷತೆ, ಆ ಆ ಪಾತ್ರಗಳಿಗೆ ಬೀಳುವಂತೆ ಮಾಡ್ತಾರೆ. ಬಾಕಿದ್ದು ನೀರು ಎಲ್ಲಿ ಬಿದ್ದರೂ, ಎಲ್ಲಿ ಮೋಡ ಆದರೂ, ಎಲ್ಲಿ ಆದರೂ, ಎಲ್ಲಿ ಹೋಗಿ ಬಿದ್ದರೂ ಅಡ್ಡಿ ಇಲ್ಲ. ಅದೇ ರೀತಿ ದೊಡ್ಡ ದೊಡ್ಡ ಸರೋವರಗಳು ಅಂತ ಏನಿದ್ದಾವೆ, ಕೊಳಗಳು ಅಂತ ಏನಿದ್ದಾವೆ, ಅವುಗಳ ನೀರು ಆವಿಯಾಗಿ ಮೋಡಾಗಿ ಸಮುದ್ರದ ಮೇಲೆ ಇದ್ದುಕೊಂಡು ಅಲ್ಲಿ ಮಳೆ ಬಂದು ಸಮುದ್ರ ಸೇರ್ತವೆ. ಅಂತೂ ನದ ನದಿಗಳು ಇಳೆಯೊಳಗೆ ಹರಿಯುವವು. ಎಲ್ಲಿಯ ತನಕ? ಉದದಿ ಪರ್ಯಂತರದಿ, ಅಲ್ಲಿ ತನಕ ಮಾತ್ರ ಹರಿತಾವೆ. ಆಮೇಲೆ ತರುವಾಯದಲ್ಲಿ, ಅನಂತರದಲ್ಲಿ ಅಲ್ಲೇ ರಮಿಸುವವು.
ಅಲ್ಲೇ ತಾವು ಕ್ರೀಡಿಸಿಕೊಂಡು ಇರ್ತವೆ ತಂಪಾಡಿಗೆ ತಾವು. ನಾಮರೂಪೇ ಅವಿಹಾಯ ಅಂತ ತಮ್ಮ ಇದು ಗಂಗಾ ನೀರು ಗಂಗಾ ನೀರಾಗಿಯೇ ಇರ್ತಾಳೆ ಅಲ್ಲಿ, ತುಂಗೆ ತುಂಗೆ ನೀರಾಗಿ ಅಲ್ಲಿ ಇರ್ತಾಳೆ. ನಾಮವನ್ನಾಗಲಿ ತಮ್ಮ ರುಚಿಯನ್ನಾಗಲಿ ಬಿಟ್ಟು ಕೊಡದೆ, ನಾಮ ರೂಪ ಎರಡನ್ನು ಬಿಟ್ಟು ಕೊಡದೆ ಅಲ್ಲೇ ಇರ್ತಾವೆ. ತರುವಾಯದಲ್ಲಿ ರಮಿಸುವಲ್ಲಿ ತನ್ಮಯವಾಗಿ ಮಾತ್ರ ಇನ್ನೊಬ್ಬರಿಗೆ ಗೊತ್ತಾಗುವುದಿಲ್ಲ. ಇದು ಗಂಗಾ ನೀರು, ಇದು ಯಮುನಾ ನೀರು ಅಂತ ಗೊತ್ತಾಗುವುದಿಲ್ಲ. ಹೇಗೆ ಹಾಗಾದರೆ ಸಮುದ್ರ ತನಕ ಹರಿದು ಸಮುದ್ರದಲ್ಲಿ ಸೇರಿಕೊಂಡು ಸಮುದ್ರದಿಂದ ಏಕೀಭೂತಗಳಾಗದೆ ಪ್ರತ್ಯೇಕವಾಗಿದ್ದುಕೊಂಡು, ಪ್ರತ್ಯೇಕವಾಗಿದ್ದರೂ ಕೂಡ ಇನ್ನೊಬ್ಬರಿಗೆ ತಾವು ಪ್ರತ್ಯೇಕವಾಗಿದ್ದೇವೆ ಅಂತ ತೋರಿಸಿಕೊಡದೆ. ಅವ ಭಾರಿ ಭಗವಂತನ ಭಕ್ತ, ಮನೆಯಲ್ಲೇ ಇದ್ದಾನೆ. ತಾನಾಯಿತು, ತನ್ನ ದೇವರ ಪೂಜೆ ಆಯಿತು, ಅಧ್ಯಯನ ಆಯಿತು, ಮನೆಯವರಿಗೆ ಬೇಕಾದಂತಂದು ಹಾಕ್ತಾನೆ ಊಟಕ್ಕೆ. ಹೊರಗಿನವರು ಬಂದು ನೋಡಿದರೆ ಮಾತ್ರ, ಏನ್ರಿ ನಿಮ್ಮ ಮನೆಯವರು ಪ್ರತ್ಯೇಕವಾಗಿ ಇರ್ತಾರೆ ಎನ್ನುವ ಭಾವನೆ ಬರುವುದಿಲ್ಲ. ಆ ರೀತಿಯ ಮನೆಯವರ ಜೊತೆ ವ್ಯವಹಾರ ಮಾಡ್ತಾರೆ. ಮನೆಯವರ ಒಡನಾಟದಲ್ಲಿ ಚೆನ್ನಾಗಿದ್ದಾನೆ. ಸಾಮಾನ್ಯ ಕೆಲವರಿಗೆ ಏನಿರುತ್ತೆ ಅಂತಂದರೆ, ತುಂಬ ಜನ ನನ್ನ ಹತ್ರ ಕೇಳಿದ್ದುಂಟು, ಸ್ವಾಮಿ ಎಲ್ಲಿಗೂ ಹೋಗಬೇಕು ಅಂತ ಮನಸ್ಸಾಗುವುದಿಲ್ಲ, ಆದರೆ ಹೋಗಿಲ್ಲ ಅಂದರೆ ಗಾಳಿ ಪತ್ವೇರು, ಹೋಗಿಲ್ಲ ಅಂದ್ಬಿಟ್ಟು ತಮಾಷೆ ಮಾಡ್ತಾರೆ. ಏನು ಅವರಿಗೆ ಮಾತ್ರನಾ ದೇವರ ಪರಿಚಯ ಇರೋದು, ನಮಗಿಲ್ವ ಅಂತ ಹೀಗೆಲ್ಲ ಹೇಳ್ತಾರೆ. ಆವಾಗ ನಾನು ಅವರಿಗೆ ಹೇಳ್ತಿದ್ದೆ, ಸಮುದ್ರದಲ್ಲಿ ನದಿ ನೀರು ಇರುವಂತೆ ಇರಿ ಅಂತ ಹೇಳ್ತಿದ್ದೆ. ಅವರ ಕಾರ್ಯಕ್ರಮ ಕರೆದ್ರೆ ಹೋಗಿ ಹೋಗಿ ಒಂಚೂರು ಮುಖ ತೋರಿಸಿ, ನಮ್ಮಲ್ಲಿ ಒಂದು ಕ್ರಮ ಉಂಟಲ್ಲ, ಒಬ್ಬ ಒಂದು ಪೋತು ಮೋರ ಸೂರ್ಯ ಪೋತ ಅಂಡಲ್ಲ ಬರೋಡು ಅಂತ, ಅಲ್ಲಿ ಹೋಗಿ ಒಂದು ಮುಖ ತೋರಿಸಿ ಆದರೂ ಬನ್ನಿ ಅಂತೂ. ಹೇಗೆ ಸ ಗಂಗಾ ನೀರು ಪ್ರತ್ಯೇಕವಾಗಿದ್ದರೂ ಸಮುದ್ರದಲ್ಲಿ ಸೇರಿದಾಗ ಗಂಗಾ ನೀರು ಪ್ರತ್ಯೇಕವಾಗಿ ಉಂಟು ಅಂತ ಯಾರಿಗೂ ಭಾವನೆ ಬಾರದಂತೆ ಹೇಗೆ ಇದ್ದಾಳೋ, ಅದೇ ರೀತಿಯಲ್ಲಿ ಜ್ಞಾನಿಗಳು ಹೇಗಿರ್ತಾರೆ ಅಂದರೆ, ಕರ್ಮಗಳನ್ನು ಮಾಡಿ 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 ಆಮೇಲೆ ಅಧ್ಯಯನ ಮಾಡಿ ಮಾಡಿ ಭಗವಂತನ ಜ್ಞಾನ ಸಂಪಾದನೆ ಮಾಡಿದ ಮೇಲೆ ಸಮುದ್ರಶಾಯಿ ಪರ್ಯಂತ ಹೋಗಿ ಅವನಲ್ಲೇ ತಮ್ಮನ್ನು ಸರ್ವಸ್ವವನ್ನು ಒಪ್ಪಿಸಿಕೊಂಡು ಚಿಂತನೆ ಮಾಡ್ತಾ ಇರ್ತಾರೆ. ಆದರೂ ಪ್ರತ್ಯೇಕವಾಗಿದ್ದಾರೆ ಅಂತ ಗೊತ್ತು ಮಾಡುವಲ್ಲ, ಮನೆಯವರಿಗಿಂತ ಪ್ರತ್ಯೇಕವಾಗಿದ್ದಾರೆ ಇವರು ಅಂತ ಗೊತ್ತು ಮಾಡುವಲ್ಲ. ಅದಕ್ಕೆ ಸಮುದ್ರ ಮತ್ತು ನದಿಯ ಉದಾಹರಣೆಯನ್ನು ಕೊಟ್ಟದ್ದು.
ಸಮುದ್ರದಲ್ಲಿ ಸೇರಿರುವ ನೀರು, ಆಯಾ ನದಿಗಳ ನೀರನ್ನು ಸೂರ್ಯನ ಮೂಲಕ ವಾಯುದೇವರು ಹೀರಿ ಆಯಾ ನದಿಗಳ ಪಾತ್ರದಲ್ಲೇ ಮಳೆ ಬರುವಂತೆ ಮಾಡ್ತಾರೆ ಅಂತ.
ಹಾಂ ಹ್ಞೂ ಹೌದು,
ಅದು ತೀರ್ಥಗಳಿಗೆ ಮಾತ್ರ ಅಂತ. ಈ ನದ ನದಗಳು
ತೀರ್ಥಗಳಿಗೆ ಮಾತ್ರ, ಬಾಕಿ ಬಾಕಿಗಳಿಗೆಲ್ಲ ಇಲ್ಲ, ತೀರ್ಥಗಳಿಗೆ ಮಾತ್ರ.
ಈ ತೋಡು ಅಂದ್ರೆ ಆ ಜಾಗದ ನೀರು ಅಂತ ಹಾಗೇನಿಲ್ಲ, ಆಯಾ ಊರಿನ ಜಾಗದ ನೀರು ಆಯಾ ಊರಿನ
ಹಾಗಿಲ್ಲ. ಹಾಂ ಹಾಂ ಇಲ್ಲ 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 ತೀರ್ಥಗಳದ್ದು ಮಾತ್ರ, ತೀರ್ಥಗಳದ್ದು ಮಾತ್ರ. ಗಂಗಾ, ಸಿಂಧು, ಸರಸ್ವತಿ, ಯಮುನಾ, ಗೋದಾವರಿ, ನರ್ಮದಾ ಈ ತೀರ್ಥಗಳು. ಇನ್ನು ಮಧ್ವ ಸರೋವರಾದಿ ಕೊಳಗಳು.
ಅಂದ್ರೆ ತೀರ್ಥ
ಶಾಸ್ತ್ರೀಯವಾದ ಯಾವುದ ನೀ ಯಾವ ನೀರನ್ನು ತೀರ್ಥ ಅಂತ ನಾವು ಕರೀತೇವೋ ಆ ನೀರು ಅಲ್ಲಿ ಆವಿ ಮಾಡ್ತಾನೆ, ಅಲ್ಲೇ ಸುರಿಸ್ತಾನೆ.
ಊರಿಗೆ ಉಪಯೋಗ ಆಗುವಂಥ ಮಠಗಳು ದೊಡ್ಡ
ಆ ಇಲ್ಲ, ದೊಡ್ಡ ದೊಡ್ಡ ರಾಜರುಗಳು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಕೆರೆ, ಅದು ತಟಾಕ, ಅದರದ್ದೆಲ್ಲ ಅಲ್ಲ.
ಹಾಂ ತಟಾಕ.
ಅದರಲ್ಲಿ ನೀರು ಅಲ್ಲಿಗೆ ಬಿ ಹೋಗಲಿ ಬಿಡಲಿ, ನಮಗೇನು ಅದರಿಂದ ಪ್ರಯೋಜನ ಇಲ್ಲ. ಗೊತ್ತು, ಬೆಳೆ ಬೆಳೆದರೆ ಸರಿ, ಅದಕ್ಕೆ ಯಾವ ನೀರು ಆಗುತ್ತೆ. ಇದು ಹಾಗಲ್ಲ, ಗಂಗೆಯಲ್ಲೇ ಸ್ನಾನ ಮಾಡಬೇಕು ಅಂತ ಕೆಲವರು ಹೇಳಿರ್ತಾರೆ ನಮಗೆ. ನೀವು ಗಂಗಾ ಕಾಶಿ ಯಾತ್ರೆ ಮಾಡು, ಗಂಗಾದಲ್ಲಿ ಸ್ನಾನ ಮಾಡು, ಆವಾಗ ನಿನಗೆ ಮುಕ್ತಿ ಸಿಗುತ್ತೆ ಅಂತಂದಾಗ, ಅಯ್ಯೋ ಗಂಗೆ ಆವಾಗಲೇ ಎಷ್ಟೋ ಸಾವಿರ ವರ್ಷದ ಹಿಂದೆ ಗಂಗೆ ಹೋಗಿದ್ದಳಲ್ವ ಅಂತಂದ್ಬಿಟ್ರೆ ಇಲ್ಲ, ಪುನಃ ಬಂದಿದ್ದ ಅಂತಹ ನೀರುಗಳು ಮಾತ್ರ ಶಾಸ್ತ್ರೀಯವಾದ ಜಲಗಳು.
ಇಲ್ಲಿ ಬುಧರ ಶಬ್ದಕ್ಕೆ ಅಪರೋಕ್ಷ ಜ್ಞಾನಿ ಅಂತ.
ಬುಧರು ಅಂತಂದರೆ ಅಪರೋಕ್ಷ ಜ್ಞಾನಿಗಳು ಅಂತ ಅರ್ಥ.
ಅಪರೋಕ್ಷ ಜ್ಞಾನ ಆದಮೇಲೆ ವಿಧಿ ನಿಷೇಧಗಳು
ಅಪರೋಕ್ಷ ಜ್ಞಾನ ಆದಮೇಲೆ ಭಗವದ್ರೂಪಗಳ ಸರ್ವತ್ರದಲ್ಲಿ ಚಿಂತನೆ ಬರಲು ಕರ್ಮಗಳ ತ್ಯಜಿಸುವರು. ಕರ್ಮಗಳ ತ್ಯಜಿಸುವರು ಅಂತಂದರೆ ಮಾತ್ರ ಸಮಗ್ರವಾಗಿ ತ್ಯಜಿಸುವರು ಅಂತ ಅರ್ಥ ಅಲ್ಲ.
ಕರ್ಮ ಅಲ್ಲ ಅಲ್ಲ ಸ್ವಭಾವ
ಯಾಕೆಂದರೆ ತುಂಬ ಕಡೆ ಅದರ ಬಗ್ಗೆ ಹೇಳಿರ್ತಾರೆ ಶಾಸ್ತ್ರದಲ್ಲಿ. ಕರ್ಮಭಿಃ ಶುದ್ಧ ಪ್ರಮಾಣಗಳೆಲ್ಲ, ಕರ್ಮಭಿಃ ಶುದ್ಧ ಸತ್ವಾನ, ಒಳ್ಳೆ ಕರ್ಮಾಚರಣೆ ಮಾಡಿರ್ತಾರೆ ಮೊದಲು, ತುಂಬ ಸಾತ್ವಿಕರಾಗಿರ್ತಾರೆ, ಅಧ್ಯಯನ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ. ಅವರಿಗೂ ಕರ್ಮತ್ಯಾಗ ನ, ಅಪರೋಕ್ಷ ಜ್ಞಾನ ಆಯಿತು, ಆದರೂ ಕರ್ಮತ್ಯಾಗ ನ. ತ್ರೈಲೋಕ್ಯೋದ್ಧರಣ ಕ್ಷಮಃ, ಮೂರು ಲೋಕವನ್ನೇ ತಲೆ ಕೆಳಗೆ ಕಾಲು ಮೇಲೆ ಮಾಡುವ ತಾಕತ್ತುಂಟು ಅವನಿಗೆ, ಅಷ್ಟು ಅಪರೋಕ್ಷ ಜ್ಞಾನ ಬಂದಿದೆ. ಆದರೂ ಶ್ರೌತಂ ಸ್ಮಾರ್ತಂ ಆಚಾರಂ ನ ತ್ಯಜೇತ್, ಬಿಡಬಾರ್ದು. ಅಪರೋಕ್ಷ ಜ್ಞಾನ ಆದ ಮೇಲೂ ಕೂಡ ಅವರು ಕ್ರಮ ಪ್ರಕಾರ ಜಪ ಮಾಡಲೇಬೇಕು. ಅವ ಜಪ ಮಾಡಿಲ್ಲ ಅಂದರೆ ಮಗೆ ಅಂಪುರಿಯಬೇಕು, ಅಪೇನೆ ಅಂತಿದ್ರೆ ಏನ್ಕರ ಏನು ಜಗಂಪು, ಅಪ್ಪನೇ ಮಾಡಿಲ್ಲ ನಾನು ಯಾಕೆ ಮಾಡಬೇಕು ಅಂತ ಬಿಡ್ತಾನೆ. ಅದಕ್ಕೆ ಮಾಡಬೇಕು ಅಂತ ಅದು ಆನಂದ ವೃದ್ಧಿಹ್ರಾಸಕ್ಕೆ ಕಾರಣ ಆಗುತ್ತೆ ಅವರಿಗೆ ಮೋಕ್ಷದಲ್ಲಿ. ಹಾಗೆ ಮತ್ತು ಅಲ್ಲಿ ನಾನ್ಯಥಾ ಅಂತ ಉಂಟು. ಅನ್ಯಥಾ ನತ್ಯಜಂತಿ. ಅನ್ಯಥಾ ಅಂದರೆ ಹೀಗೆ ಕೂತಿದ್ದರು, ಸಾಯಂಕಾಲ ಆರು ಸೂರ್ಯಾಸ್ತದ ಮಾನ ಸಮಯ, ಸಂಧ್ಯಾ ವಂದನೆಯ ಸಮಯ ಅಲ್ವೋ, ಅಷ್ಟೊತ್ತಿಗೆ ಅಂತರ್ಮುಖಿಗಳಾಗಿಬಿಟ್ರು. ತಕ್ಷಣದಲ್ಲಿ ಅಂತ ಅವರು ಕೂತಲ್ಲಿ ಎದ್ದಲ್ಲಿ ಅವನು ಎಷ್ಟೊತ್ತಿಗೆ ಅಂತ ಅವರಿಗೆ ಹೇಳಲಿಕ್ಕೆ ಬರುವುದಿಲ್ಲ. ಅಂತರ್ಮುಖಿಗಳಾಗಿ ಅಂತರ್ಮುಖಿಗಳಿಂದ ದೇವರನ್ನು ಕಾಣಲಿಕ್ಕೆ ತೆಗೆದಿದ್ದಾರೆ. ಇದು ಸಂಧ್ಯಾ ವಂದನೆಯ ಸಮಯ, ಜಪನೂ ಇಲ್ಲ ತಪನೂ ಇಲ್ಲ, ಅದಕ್ಕಂದ್ರೆ ಅನ್ಯಥ. ಇಂತಹ ಸಮಾಧ್ಯವಸ್ಥೆಗೆ ಹೋಗಿಲ್ಲ ಅಂದರೆ ಜಪ ಮಾಡಲೇಬೇಕು ಅಂತ ಅರ್ಥ. ಅದಕ್ಕೆ ಜಪ ಮಾಡಬೇಕು, ವೈಶ್ವದೇವ ಮಾಡಬೇಕು, ಬ್ರಹ್ಮಯಜ್ಞ ಮಾಡಬೇಕು, ಪಿತೃತರ್ಪಣ ಕೊಡಬೇಕು, ಬೆಳಿಗ್ಗೆ ನಾಲ್ಕುವರೆಗೆ ಸ್ನಾನ ಮಾಡಬೇಕು ಅಂತ ಎಲ್ಲ ನಿಯಮಗಳು, ಎಲ್ಲ ವಿಧಿ ನಿಷೇಧಗಳು ಉಂಟು.
ಎಲ್ಲ ವಿಧಿ ನಿಷೇಧ,
ಆದರೆ ಜಗನ್ನಾಥ ಹೇಳುವಾಗ ಮಾತ್ರ ಸಾಮಾನ್ಯವಾಗಿ ಹೇಳಿದ್ದಾರೆ. ಏನಂತಿದ್ದಾರೆ?
ಅಖಿಲ ಕರ್ಮಗಳು
ಸರ್ವತ್ರದಲ್ಲಿ ಚಿಂತನೆ ಬರಲು ತ್ಯಜಿಸುವರು ಅಖಿಲ ಕರ್ಮಗಳ ಅಂತ. ಅದೇ ಚಿಂತನೆ ಬರಲು ಕರ್ಮಗಳ ತ್ಯಜಿಸುವರು, ಚಿಂತನೆ ಬರಲು, ಆ ಆ ಚಿಂತನೆಯ ಸಂದರ್ಭದಲ್ಲಿ ಅಂತ ಅರ್ಥ.
ಸಮಾಧಿ ಸಮಾಧಿ
ಚಿಂತನೆಯ ಬರಲು ಅಂತಂದರೆ ಚಿಂತನೆಯ ಸಂದರ್ಭದಲ್ಲಿ ಅಖಿಲ ಕರ್ಮಗಳ ತ್ಯಜಿಸುವರು. ಆ ಸಮಾಧಿ ಅವಸ್ಥೆಗೆ ಹೋಗಿಲ್ಲ, ಸಮಾಧಿ ಅವಸ್ಥೆ ಚಿಂತನೆ ಬಂದಿಲ್ಲ, ಅವಾಗ ಅಖಿಲ ಕರ್ಮಗಳ ಚರಿಸುವರು. ಹೌದು.
ಸರ್ವ ಭಗವದ್ರೂಪ ಸರ್ವತ್ರದಲ್ಲಿ ಚಿಂತನೆ ಬರಲು ತ್ಯಜಿಸುವರು ಅಖಿಲ ಕರ್ಮಗಳ ಅಂತ. ಅದಕ್ಕೆಲ್ಲ ಪುರಂದರದಾಸದೊಂದು ಹಾಡೇ ಉಂಟು ಅಂತ ಅಂದಿದ್ದಾರೆ. ಹಾಂ ಹೌದು. ಅತೀತ ಅನಾಗತ ಜ್ಞಾನಿ. ಅತೀತ ಅನಾಗತ, ಅತೀತ ಅಂದರೆ ಹಿಂದೆ, ಅನಾಗತ ಅಂದರೆ ಭವಿಷ್ಯ. ಅದು ಹಿಂದಿನದ್ದನ್ನು ಚೆನ್ನಾಗಿ ಹೇಳ್ತಾನೆ, ಮುಂದಿನದ್ದನ್ನು ಚೆನ್ನಾಗಿ ಹೇಳ್ತಾನೆ. ಅತೀತ ಅನಾಗತ ಜ್ಞಾನಿ ತ್ರೈಲೋಕ್ಯ ಉದ್ಧರಣ ಕ್ಷಮಃ ಏತಾದೃಶೋಪಿ, ಇಂಥವನಾಗಿದ್ದರೂ ಕೂಡ ಶ್ರೌತಂ ಸ್ಮಾರ್ತಂ ಆಚಾರಂ ನತ್ಯಜೇತ್, ಬಿಡಬಾರ್ದು. ಯಾವಾಗ? ಸಮಾಧಿ ಅವಸ್ಥೆಯಲ್ಲಿ ಇಲ್ಲದಿರುವಾಗ ಅಂತ. ಈ ರೀತಿಯಲ್ಲಿ ವಿಧಿ ನಿಷೇಧಗಳ ಆಚರಿಸುವರು ಬುಧರು. ಭಗವದ್ರೂಪ ಸರ್ವತ್ರದಲ್ಲಿ ಚಿಂತನೆ ಬರಲು ವಿಧಿ ನಿಷೇಧಗಳ ಆಚರಿಸುವರು. ಅಲ್ಲಿಗೂ ಕೊಂಡೋಗಿ ಅದನ್ನು. ಸರ್ವತ್ರದಲ್ಲಿ ಚಿಂತನೆ ಬರಲು ವಿಧಿ ನಿಷೇಧಗಳ ಆಚರಿಸುವರು. ಅದನ್ನು ಎರಡೆರಡು ಸಲ ಇಟ್ಟುಕೊಳ್ಳೋಣ. ಮೊದಲು ವಿಧಿ ನಿಷೇಧಗಳ ಆಚರಿಸುವರು ಬುಧರು, ಆಮೇಲೆ ಭಗವದ್ರೂಪದ ಚಿಂತನೆ ಬಂತು, ಸರ್ವತ್ರದಲ್ಲಿ ಭಗವದ್ರೂಪದ ಚಿಂತನೆ ಬಂತು. ಚಿಂತನೆ ಬಂದ ಮೇಲೆ ವಿಧಿ ನಿಷೇಧಗಳ ಆಚರಿಸುವರು. ಪುನಃ ಇಟ್ಟುಕೊಳ್ಳಿ, ಚಿಂತನೆ ಬಂದ ಮೇಲೂ ಕೂಡ ವಿಧಿ ನಿಷೇಧಗಳ ಆಚರಿಸುವರು. ಆ ಸರ್ವತ್ರದಲ್ಲಿ ಚಿಂತನೆ ಬರಲು ಅಖಿಲ ಕರ್ಮಗಳ ತ್ಯಜಿಸುವರು.
ಅಖಿಲ
ಆ ಸಂದರ್ಭದಲ್ಲಿ ಎಲ್ಲ ಕರ್ಮಗಳನ್ನು ಬಿಟ್ಟು ಬಿಡ್ತಾರೆ. ಕರ್ಮಗಳು ಇವರು ಇವರು ಬಿಟ್ಟು ಬಿಡ್ತಾರೆ ಅಂತಲ್ಲ, ಕರ್ಮ ಇವರನ್ನು ಬಿಟ್ಟಿತು, ಕರ್ಮನೇ ಬದಿಗೆ ನಿಂತಿತು. ಅವ ಈಗ ಸಮಾಧಿ ಅವಸ್ಥೆಯಲ್ಲಿದ್ದಾನೆ, ಆದರೆ ನಾನು ಈಗ ಹೋಗಿ ಅವರನ್ನು ಎಬ್ಬಿಸಬಾರದು ಅಂತ ಕರ್ಮಾಚರಣೆಯೇ ಬದಿಗೆ ನಿಲ್ಲುತ್ತೆ. ತ್ಯಜಿಸುವರು ತ್ಯಜಿಸುವರ ಅಖಿಲ ಕರ್ಮಗಳ. ಸರಿ, ಸಾಕು. ಜ್ಞಾನೀಚ ಕರ್ಮಾಣಿ ಸದೋದಿತಾನಿ ಕುರ್ಯಾದ ಕಾಮ ಸರತಂ ಭವೇತ ಅಂತ. ನ ಹರಿಂ ಸ್ಮರತ ಕೃತ್ಯಂ ದಗ್ಧ ಇಂಧನ ಹುತಾಶವತ್. ತುಂಬ ಪ್ರ ಅಪರೋಕ್ಷ ಜ್ಞಾನಿಗಳಿಗೆ ಸಂಬಂಧಪಟ್ಟ ಕರ್ಮಗಳು ತುಂಬ ಉಂಟು.
ಅಪರೋಕ್ಷ ಜ್ಞಾನಿ
ಏನಂತ ಹೇಳ್ತಾರೆ? ಹರಿಂ ಸ್ಮರತಃ ಕೃತ್ಯಂ ನ. ಹರಿಯ ಅಪರೋಕ್ಷ ಜ್ಞಾನಿಯಾಗಿರ್ತಾನಲ್ಲ, ಅವನಿಗೆ ಮಾಡಬೇಕಾದ್ದು ಎಂಥದ್ದು ಇಲ್ಲ. ಹರಿಂ ಸ್ಮರತಃ ಕೃತ್ಯಂ ನ, ಹೇಗೆ? ದಗ್ಧ ಇಂಧನ ಹುತಾಶವತ್. ಹುತಂ ಅಷ್ಟು ಇದು ಎಂಥದ್ದು ಅಂತಂದರೆ ಕೆಂಡದಲ್ಲಿದ್ದ ಬೆಂಕಿಯಂತೆ.
ಅಶ್ಮ
ಕಟ್ಟಿಗೆಯ ಬೆಂಕಿ ಅಂತಾದರೆ ಕಟ್ಟಿಗೆಯನ್ನು ಸುಡಲಿಕ್ಕಾಗುತ್ತೆ, ಕೆಂಡದ ಬೆಂಕಿ ಯಾವುದನ್ನು ಸುಡುದು? ದಗ್ಧ ಇಂಧನ ಹುತಾಶ. ದಗ್ಧ ಅಂದರೆ ಸುಟ್ಟು ಹೋದ, ಇಂಧನ ಅಂದರೆ ಕಟ್ಟಿಗೆ, ಅಂದರೆ ಕೆಂಡ ಅಂತ ಅರ್ಥ. ಕೆಂಡದ ಬೆಂಕಿ ಹೇಗೆ ಪುನಃ ಕೆಂಡವನ್ನು ಸುಡಲಿಕ್ಕಾಗುವುದಿಲ್ಲವೋ ಅದೇ ರೀತಿಯಲ್ಲಿ ಹರಿಯನ್ನು ಸ್ಮರಣೆ ಅಪರೋಕ್ಷ ಜ್ಞಾನಿಗಳಿಗೆ ಪುನಃ ಕರ್ಮಾಚರಣೆ ಅಂತಕ್ಕಂಥದ್ದುಂಟಲ್ಲ, ಅದು ಕೆಂಡಕ್ಕೆ ಬೆಂಕಿ ಹಿಡಿದಂತೆ.
ಪುನಃ ಸುಡತಕ್ಕಂಥ ಪ್ರಸಂಗ ಏನಿಲ್ಲ ಅಲ್ಲಿ. ಅದೇ ರೀತಿಯಲ್ಲಿ ಇವರಿಗೆ ಮತ್ತೆ ಸಿಗತಕ್ಕಂಥ ಪ್ರಸಂಗ ಏನು ಸಿಗಪಕ್ಕ ಸಿಗಬೇಕಾದ್ದು ಸಿಕ್ಕಿಯಾಗಿದೆ, ಅಪರೋಕ್ಷ ಜ್ಞಾನ ಬಂದಾಗಿದೆ. ಆದರೂ ಮಾಡಬೇಕು. ಶ್ರೌತಂ ಸ್ಮಾರ್ತಂ ನ ತ್ಯಜೇತ್. ಸಾಕು.